ಓಂ ನಾರಾಯಣ. ನಮಸ್ಕಾರ ವೀಕ್ಷಕರೇ. ಶ್ರೀರಾಮಚಂದ್ರ ಪ್ರಭು ಯಾರು ಹೇಳಿ? ಆದರ್ಶ ಪುರುಷನು, ಪರಮ ಧರ್ಮಾತ್ಮನು, ಸಮಸ್ತ ಮಾನವರಿಗೆ ಆದರ್ಶ ಪುರುಷನಾಗಿರ್ತಕ್ಕಂತಹ ಶ್ರೀರಾಮಚಂದ್ರ ಪ್ರಭುವಿನ ಒಂದು ಫೋಟೋವನ್ನ ಅಥವಾ ಬ್ಯಾನರನ್ನ ಕೆಲವೊಂದು ಮೂರ್ಖರು, ಮುಟ್ಟಾಳರು, ಅಜ್ಞಾನಿಗಳು, ನಾಸ್ತಿಕ ಮುಠಾಗಳು ದಸರಾ ಹಬ್ಬದ ದಿನ ರಾವಣನ ಬದಲಾಗಿ ಶ್ರೀರಾಮಚಂದ್ರ ಪ್ರಭುವಿನ ಒಂದು ಫೋಟೋವನ್ನ ಬೆಂಕಿಯಲ್ಲಿ ಸುಡ್ತಾ ಇದ್ದಾರೆ. ಆ ಬೆಂಕಿ ಬಾಣಗಳನ್ನು ಹಾಕ್ತಾ ಇದ್ದಾರೆ, ಕಲ್ಲುಗಳಲ್ಲಿ ಹೊಡಿತಾ ಇದ್ದಾರೆ. ಈ ದುಷ್ಕೃತ್ಯಗಳು, ಇಂತಹ ನೀಚ ಕೆಲಸಗಳು ಮಾಡೋದು ಯಾರು ಅಂತಂದ್ರೆ ನಾಸ್ತಿಕ ಮುಠಾಗಳು ಅನ್ನೋ ವಿಚಾರ ಪ್ರತಿಯೊಂದು ಹಿಂದೂಗಳು ಜ್ಞಾಪಕ ಇಟ್ಕೋಬೇಕು. ಈ ನಾಸ್ತಿಕ ಮುಠಾಗಳಿಗೆ ಬುದ್ಧಿ ಕಲ್ಸೋಕ್ಕೆ ಎಷ್ಟೋ ಜನ ಹಿಂದೂಗಳಿದ್ದಾರೆ, ಕಲಿಸ್ತಾರೆ. ನಾವು ಏನ್ ತಿಳ್ಕೋಬೇಕು ಅಂತಂದ್ರೆ, ನಮ್ಮ ಮಕ್ಕಳನ್ನ ಚಿಕ್ಕ ಚಿಕ್ಕ ಮಕ್ಕಳಿಂದಾನೇ ಅವ್ರಿಗೆ ಶ್ರೀರಾಮಚಂದ್ರ ಪ್ರಭುವಿನ ಒಂದು ಮಹತ್ಯ ಮಹತ್ವ ಏನು, ಇಂಪಾರ್ಟೆನ್ಸ್ ಏನು, ಶ್ರೀರಾಮಚಂದ್ರ ಪ್ರಭುವಿನ ಇಂಪಾರ್ಟೆನ್ಸ್ ಏನು ಅಂತ ಅನೇಕ ಅನೇಕ ಮಹಾತ್ಮರು ಹೇಳಿದ್ದಾರೆ. ಅವರ ಒಂದು ಮಾತುಗಳನ್ನ ಹೇಳಬೇಕು. ರಾಮಾಯಣ ರಾಮಾಯಣವನ್ನ ಆಗಾಗ ಮಕ್ಕಳಿಗೆ ಹೇಳ್ತಾ ಇರಬೇಕು, ಅಥವಾ ಸಿನಿಮಾಗಳಾದರೂ ತೋರಿಸ್ಬೇಕು. ವಾಲ್ಮೀಕಿ ರಾಮಾಯಣ ಮಾತ್ರ ಹೇಳ್ಕೊಡ್ಬೇಕು, ಜ್ಞಾಪಕ ಇಟ್ಕೋಬೇಕು. ವಾಲ್ಮೀಕಿ ರಾಮಾಯಣ ಮಾತ್ರನೇ ಹೇಳ್ಕೊಡ್ಬೇಕು. ಯಾಕೆ? ವಾಲ್ಮೀಕಿ ರಾಮಾಯಣ ಎನ್ನುವುದು ಪರಮ ಪವಿತ್ರವಾಗಿರ್ತಕ್ಕಂಥ ಗ್ರಂಥ. ಇನ್ಯಾವ್ಯಾವ ರಾಮಾಯಣ ಇದೆ? ಅನೇಕ ರೀತಿ ರಾಮಾಯಣಗಳಿದೆ, ಅವೆಲ್ಲ ನಮ್ಗೆ ಬೇಕಾಗಿಲ್ಲ. ಶೇಷ ರಾಮಾಯಣ ಅಂತೆ, ಆಧ್ಯಾತ್ಮ ರಾಮಾಯಣ ಅಂತೆ, ಅನೇಕ ಇನ್ಯಾರ ಕವಿಗಳು, ಕವಿತ್ರಿಗಳು, ಲೇಖಕಿ ಲೇಖಕರು ಬರೆದಿರ್ತಕ್ಕಂಥ ರಾಮಾಯಣ ಸ್ವಂತ ಅವ್ರ ರಾಮಾಯಣಗಳು ನಮಗೆ ಬೇಕಾಗಿಲ್ಲ. ವಾಲ್ಮೀಕಿ ವಿರಚಿತ ರಾಮಾಯಣವನ್ನ ಚಿಕ್ಕ ಚಿಕ್ಕ ಮಕ್ಕಳಿಗೆ ಹೇಳ್ಕೊಟ್ಟಿದೀವಿ ಅಂತಂದ್ರೆ ರಾಮನ ಮೇಲೆ ಭಕ್ತಿ ಬರುತ್ತೆ, ದೇವರ ಮೇಲೆ ಭಕ್ತಿ ಅನ್ನೋದು ಬರುತ್ತೆ. ದಯವಿಟ್ಟು ಇಂತಹ ಕೆಲಸವನ್ನ ಮಾಡಿ. ಈ ನೀಚರಿಗೆ, ಮುಟ್ಟಾಳರಿಗೆ ಆಲ್ರೆಡಿ ನ್ಯಾಯಪರವಾಗಿ ಚರ್ಯಗಳನ್ನು ತಗೊಂಡಿದ್ದಾರೆ. ದಯವಿಟ್ಟು ಎಲ್ಲರಿಗೂ ಒಳ್ಳೇದಾಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವತು.